ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಒಂದು ವರ್ಷದಲ್ಲಿ ಮೂರು ತಿಂಗಳು ಸುರಿಬೇಕಾದ ಮಳೆ ಒಂದೇ ತಿಂಗಳಲ್ಲಿ ಸುರಿಯುವಂಥ, ಒಂದು ತಿಂಗಳಲ್ಲಿ ಸುರಿಬೇಕಾದ ಮಳೆ ಒಂದೇ ದಿನದಲ್ಲಿ ಸುರಿಯುವಂತಹ, ಒಂದು ದಿನದಲ್ಲಿ ಸುರಿಯುವ ಮಳೆ ಒಂದೆರಡು ಗಂಟೆಯಲ್ಲೇ ಸುರಿತಕ್ಕಂಥ ವಿದ್ಯಮಾನಗಳು. ಒಂದು ಪ್ಲಾಸ್ಮಾ ಮೇಘಕ್ಕೆ ಒಂದು ಸಾವಿರ ಕ್ಯಾಪ್ಸಿಯನ್ ಸಮುದ್ರಗಳ ನೀರನ್ನು ಕುದಿಸುವ ಶಕ್ತಿ ಇದೆ. ಇಡೀ ವಿಶ್ವವೇ ಕೊಚ್ಚಿ ಹೋಗ್ತಾ ಇದೆ, ಇಂಥ ಮಳೆ ಆಗ್ತಿದೆಯಲ್ಲ, ಸತ್ಯ ಹೇಳತ್ತಪ್ಪ. ವಿಜ್ಞಾನಿಗಳು, ಪರಿಸರ ತಜ್ಞರು, ಹವಾಮಾನ ತಜ್ಞರು ನಮಗೆ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ನಿನ್ನೆ ಮೊನ್ನೆಗೆ ಹೆಸರೇ ಇಲ್ದಿದ್ದಂಥ ಇವರು ಜ್ಯೋತಿಷ್ಯ ಶಾಸ್ತ್ರ ಇಂಥದ್ರ ಹೆಸರಲ್ಲಿ ಕೋಟಿಗಳು ಕೋಟಿಗಳು ಸಂಪಾದನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಭೂಮಿ ಬಿಸಿಯಾಗದರ ಜೊತೆಗೆ ಸಮುದ್ರಗಳು ಕೂಡ ಬಿಸಿಯಾಗ್ತಾ ಇದ್ದಾವೆ. ನಾವು ಯಾರಿಗೂ ಭಯ ಇಡಿಸ್ತಕ್ಕಂಥ ವಿಚಾರದಲ್ಲಿ ಕೂತು ಇದರ ಬಗ್ಗೆ ಮಾತಾಡ್ತಿರ್ತಕ್ಕಂಥದ್ದಲ್ಲ. ಎಲ್ಲ ಸಮುದ್ರಗಳು ಏನು ಹೀಟ್ ಆಗ್ತಾ ಇದೆಯೋ ಅದಕ್ಕಿಂತಲೂ ಡಬ್ಬಲ್ ಹೀಟು ಭೂಮಿ ಆಗ್ತಾ ಇದೆ. ಆವಾಗ ಸಂಭವಿಸ್ತಕ್ಕಂಥ ಈ ಕಾರಣಗಳಿಂದ ಸಂಭವಿಸ್ತಕ್ಕಂಥ ಈ ಘಟನೆಗಳ ಬಗ್ಗೆ ಮಾತಾಡಿದ್ದೀವಿ ಹೊರತು ಇವತ್ತೇ ಆಗುತ್ತೆ ನಾಳೆ ಆಗುತ್ತೆ ಅಂತನೂ ಹೇಳಿಲ್ಲ. ನನ್ನ ಅಕೌಂಟ್ಗೆ ಇಷ್ಟು ಅಮೌಂಟು ನೀವು ಇದನ್ನು ಕೇಳಿ ತಿಳ್ಕೊಳ್ಳೋದಕ್ಕಾಗಿ ಇಷ್ಟು ಅಮೌಂಟ್ ಹಾಕಿ ಅಂತ ಸಂಪಾದನೆಗೇನು ಕೂತಿಲ್ಲ. ನಾವು ಒಂದು ಸಣ್ಣ ಪುಟ್ಟ ವ್ಯವಹಾರ ಮಾಡ್ಕೊಂಡು ಬದುಕುತ್ತಾ ಇದ್ದೀವಿ.
ಈ ಮುಂಚೆ ಸಂಚಿಕೆನ ಜಲಸ್ಫೋಟ ಅಂತ ಹಾಕಿದ್ವಿ, ಜಲಪ್ರಳಯ ಅಂತಂದ್ಬಿಟ್ಟು, ಮೇಘಸ್ಫೋಟ ಅಂತಂದ್ಬಿಟ್ಟು. ಅದಕ್ಕೆ ತುಂಬ ಜನ ಇದು ಬುರುಡೆ ಭವಿಷ್ಯ, ಬೊಗಳೆ ಅಂತೆಲ್ಲ ಕಾಮೆಂಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವೇನು ಹೇಳ್ತೀರಾ?
ಸಕಲ ಕಲಾ ವಲ್ಲಭರು ಚಾನಲ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ಅನಂತ ಪ್ರಣಾಮಗಳು. ವೀಕ್ಷಕ ಬಂಧುಗಳೇ, ನಿಜಕ್ಕೂ ಕಮೆಂಟ್ಸಲ್ಲಿ ನೀವು ಬಹಳ ಉತ್ತಮವಾದ ಒಂದು ಕಮೆಂಟ್ಸನ್ನೇ ಮಾಡಿದ್ದೀರ, ಇದರ ಬಗ್ಗೆ ಚಕಾರವಿಲ್ಲ. ಒಂದೇನು ಅಂತಂದರೆ, ಇವತ್ತಿನ ವಿದ್ಯಮಾನಗಳಿಗೆ ಪೂರಕವಾಗಿ ವಿಜ್ಞಾನಿಗಳು, ಪರಿಸರ ತಜ್ಞರು, ಹವಾಮಾನ ತಜ್ಞರು ನಮಗೆ ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ. ಭೂಮಿ ಏನು ಬಿಸಿ ಆಗ್ತಾ ಇದೆಯೋ, ಭೂಮಿ ಬಿಸಿಯಾಗದರ ಜೊತೆಗೆ ಸಮುದ್ರಗಳು ಕೂಡ ಬಿಸಿ ಆಗ್ತಾ ಇದ್ದಾವೆ. ಅದು ಬಂಗಾಳ ಕೊಲ್ಲಿ, ಹಿಂದೂ ಮಹಾಸಾಗರ, ಅರಬ್ಬಿ ಸಮುದ್ರ, ಇವು ಎಲ್ಲ ಸಮುದ್ರಗಳು ಏನು ಹೀಟ್ ಆಗ್ತಾ ಇದೆಯೋ ಅದಕ್ಕಿಂತಲೂ ಡಬ್ಬಲ್ ಹೀಟು ಭೂಮಿ ಆಗ್ತಾ ಇದೆ. ಅದು ಭೂಮಿಯ ತಾಪಮಾನ ಹೆಚ್ಚುತ್ತಾ ಇರತಕ್ಕಂಥ ಸೂಚನೆಗಳನ್ನು ವಿಜ್ಞಾನಿಗಳು ಗ್ಲೋಬಲ್ ವಾರ್ಮಿಂಗ್ ಅನ್ನೋ ಹೆಸರಲ್ಲಿ ನಮಗೆ ಎಚ್ಚರಿಸ್ತಾನೆ ಬರ್ತಾ ಇದ್ದಾರೆ. ಇದರ ಪರಿಣಾಮವೇ ಒಂದು ವರ್ಷದಲ್ಲಿ ಮೂರು ತಿಂಗಳು ಮಳೆಗಾಲ ಅಂತೇನಿರುತ್ತೋ ಆ ಮೂರು ತಿಂಗಳು ಸುರಿಬೇಕಾದ ಮಳೆ, ಒಂದು ವರ್ಷದಲ್ಲಿ ಮೂರು ತಿಂಗಳು ಸುರಿಬೇಕಾದ ಮಳೆ ಒಂದೇ ತಿಂಗಳಲ್ಲಿ ಸುರಿಯುವಂಥ, ಒಂದು ತಿಂಗಳಲ್ಲಿ ಸುರಿಬೇಕಾದ ಮಳೆ ಒಂದೇ ದಿನದಲ್ಲಿ ಸುರಿಯುವಂತಹ, ಒಂದು ದಿನದಲ್ಲಿ ಸುರಿಯುವ ಮಳೆ ಒಂದೆರಡು ಗಂಟೆಯಲ್ಲೇ ಸುರಿತಕ್ಕಂಥ ವಿದ್ಯಮಾನಗಳು ಇಡೀ ಜಗತ್ತಿನ ಎಲ್ಲ ಭಾಗಗಳಲ್ಲೂ ಇದು ಆಗ್ತಾ ಇದೆ. ಇದು ಹವಾಮಾನ ವೈಪರೀತ್ಯದ ಕಾರಣದಿಂದಾಗಿ ಇದು ಆಗ್ತಾ ಇದೆ. ಇದು ಇನ್ನೂ ತೀವ್ರತೆಯನ್ನು ಪಡ್ಕೊಳ್ಳುತ್ತೆ. ಈಗಾಗಲೇ ಎಲ್ಲ ಟಿ ವಿ ಚಾನಲ್ಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ಭಯಂಕರವಾದ ಗುಡ್ಡ ಕುಸಿತಗಳು, ಸೇತುವೆಗಳು ಮುರಿದು ಬೀಳ್ತಾ ಇರ್ತಕ್ಕಂಥದ್ದು, ಜಲದ ಇದರಲ್ಲಿ ಪ್ರಳಯದಲ್ಲಿ ಕೊಚ್ಚಿ ಕೊಚ್ಚಿ ಹೋಗ್ತಾ ಇರ್ತಕ್ಕಂಥದ್ದು, ಊರುಗಳು, ಮನೆಗಳು, ವಾಹನಗಳು ಕೊಚ್ಚಿ ಕೊಚ್ಚಿ ಹೋಗ್ತಾ ಇರೋದನ್ನು ನೀವೇ ನೋಡ್ತಾ ಇದ್ದೀರಾ. ಇದನ್ನು ನೋಡಿನೂ ಕೂಡ ನಾವು ಈ ಥರದ ಕಮೆಂಟ್ಸ್ ನಾವು ಮಾಡ್ತೀವಿ ಅಂತಂದರೆ ಆಗ್ತಿರ್ತಕ್ಕಂಥ ವಿದ್ಯಮಾನಗಳ ಬಗ್ಗೆ ನಾವು ಗಮನ ಹರಿಸ್ತಿದ್ದೀವಾ ಅಂತ ಅನ್ನೋದನ್ನು ಒಂದ್ಸರಿ ನೋಡಬೇಕಾಗತ್ತೆ. ಇದನ್ನು ನಾವು ಯಾರಿಗೂ ಭಯ ಇಡಿಸ್ತಕ್ಕಂಥ ವಿಚಾರದಲ್ಲಿ ಕೂತು ಇದರ ಬಗ್ಗೆ ಮಾತಾಡ್ತಿರ್ತಕ್ಕಂಥದ್ದಲ್ಲ. ನಾನು ಯಾವುದೋ ಒಬ್ಬ ಭವಿಷ್ಯ ಹೇಳ್ತಿರ್ತಕ್ಕಂಥ ಭವಿಷ್ಯಕಾರ ಅಲ್ಲ, ಒಬ್ಬ ಪರಿಸರವಾದಿಯಾಗಿ, ವಿಜ್ಞಾನದ ಚಿಂತಕನಾಗಿ, ವೈಜ್ಞಾನಿಕ ಬೆಳವಣಿಗೆಗಳು ಯಾವ ಮಟ್ಟಕ್ಕೆ ಹೋಗ್ತಿದೆ ಅನ್ನೋದನ್ನು ಅಧ್ಯಯನ ಮಾಡಿ ಜನಗಳಿಗೆ ಮಾಹಿತಿಯನ್ನು ಕೊಡ್ತಕ್ಕಂಥದ್ರ ಬಗ್ಗೆ ಹೇಳ್ತಿರ್ತಕ್ಕಂಥದ್ದು. ಇದರ ಬಗ್ಗೆ ವಿಜ್ಞಾನಿಗಳು ಬೇಕಾದಷ್ಟು ಅಂಕಿಅಂಶಗಳನ್ನು ನಮಗೆ ಕೊಡ್ತಾ ಇದ್ದಾರೆ. ಹವಾಮಾನ ತಜ್ಞರಿಗೇನೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಕಕ್ಕಾಬಿಕ್ಕಿ ಆಗ್ತಾ ಇದ್ದಾರೆ.
ನಮ್ಮ ಮತ್ತೊಂದು ಕಮೆಂಟು, ಸಮುದ್ರವೇ ಬತ್ತಿ ಹೋಗ್ತವೆ ಅಂತ ನೀವೇ ಹೇಳಿದ್ದೀರಾ, ಈಗ ಫುಲ್ಲು ಉಲ್ಟಾ, ನಿಮ್ಮ ಮಾತನ್ನ ನೀವೇ ನಂಬೋದಿಲ್ವಾ?
ಇದು ಈ ಪ್ರಶ್ನೆ ಕೇಳಿದಂಥವ್ರು ದಯಮಾಡಿ ಅರ್ಥ ಮಾಡ್ಕೋಬೇಕು. ಸೂರ್ಯನಿಂದ ಅಪರೂಪಕ್ಕೊಮ್ಮೆ ತೂರಿ ಬರ್ತಕ್ಕಂಥ ಪ್ಲಾಸ್ಮಾ ಮೇಘ, ಅಪರೂಪಕ್ಕೆ ತೂರಿ ಬರ್ತಂಥ ಪ್ಲಾಸ್ಮಾ ಮೇಘ ಅಂತಕ್ಕಂಥ ಕಿರಣಗಳು ಭೂಮಿಯ ಕಡೆಗೆ ಏನಾದರೂ ತೂರಿ ಬಂದರೆ ಒಂದು ಪ್ಲಾಸ್ಮಾ ಮೇಘಕ್ಕೆ ಒಂದು ಸಾವಿರ ಕ್ಯಾಪ್ಸಿಯನ್ ಸಮುದ್ರಗಳ ನೀರನ್ನು ಕುದಿಸುವ ಶಕ್ತಿ ಇದೆ ಅಂತಕ್ಕಂಥ ಮಾತನ್ನು ಹೇಳಿರೋರು ವಿಜ್ಞಾನಿಗಳೇನೆ. ಅಂದರೆ ಸೂರ್ಯನಲ್ಲಿ ಪ್ರಖರವಾದ ಬದಲಾವಣೆಗಳು ಈಗಾಗಲೇ ಶುರುವಾಗೋಗ್ಬಿಟ್ಟಿದ್ದಾವೆ. ಅದರ ಬಗ್ಗೆನೂ ವಿಜ್ಞಾನಿಗಳು ಆರ್ಟಿಕಲ್ ಬರೀತಾ ಇದ್ದಾರೆ. ಸೂರ್ಯನ ಸಿಟ್ಟು, ಸೂರ್ಯನಿಂದ ಕಳಚಿಕೊಂಡ ಒಂದು ಬೃಹತ್ ಭಾಗ, ಎರಡನೇ ಸೂರ್ಯನ ಒಂದು ದರ್ಶನ ಅತಿ ಶೀಘ್ರದಲ್ಲಾಗುತ್ತೆ ಅಂತೇಳಿ ವಿಜ್ಞಾನಿಗಳೇ ಈಗ ಲೇಖನಗಳಲ್ಲಿ ಬರೆಯೋಕ್ಕೆ ಶುರು ಮಾಡಿದ್ದಾರೆ. ಅಂದರೆ ಇದರ ಜೊತೆ ಜೊತೆಯಲ್ಲೇ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಚೈನಾದಲ್ಲಿ ಕೃತಕ ಸೂರ್ಯನನ್ನು ಲಾಂಚ್ ಮಾಡೋದಕ್ಕೂ ಹೊರಟಿದ್ದಾರೆ. ಇದರೆಲ್ಲದರ ಪರಿಣಾಮ ಭೂಮಿಯ ಮೇಲೆ ಅತೀವವಾದಂತಹ ಉಷ್ಣಾಂಶ ಜಾಸ್ತಿ ಆದರೆ ಭೂಮಿಯ ಮೇಲಿರ್ತಕ್ಕಂಥ ನೀರು ಎವಾಪರೇಟ್ ಆಗೋಗಿ ನದಿಗಳು, ಸಾಗರ ಸರೋವರಗಳು ಬತ್ತತಕ್ಕಂಥ ಸಾಧ್ಯತೆಗಳು ಆವಾಗ ಸಂಭವಿಸುತ್ತೆ. ಆವಾಗ ಸಂಭವಿಸ್ತಕ್ಕಂಥ ಈ ಕಾರಣಗಳಿಂದ ಸಂಭವಿಸ್ತಕ್ಕಂಥ ಈ ಘಟನೆಗಳ ಬಗ್ಗೆ ಮಾತಾಡಿದ್ದೀವಿ ಹೊರತು ಇವತ್ತೇ ಆಗುತ್ತೆ ನಾಳೆ ಆಗುತ್ತೆ ಅಂತನೂ ಹೇಳಿಲ್ಲ.
ಮುಂದಿನ ದಿನಗಳಲ್ಲಿ ಈಗ ನೀವು ತದ್ವಿರುದ್ಧವಾದ ಈ ಮಾತನ್ನು ಗುರಿ ಇಟ್ಕೊಂಡು ಇವತ್ತು ಏನಾಗ್ತಾ ಇದೆ, ಇಡೀ ವಿಶ್ವವೇ ಕೊಚ್ಚಿ ಹೋಗ್ತಾ ಇದೆ. ಇಂಥ ಮಳೆ ಆಗ್ತಿದೆಯಲ್ಲ, ಸಮುದ್ರ ಬತ್ತೋಗ್ತದೆ ಅಂತ ನೀವೇ ಹೇಳಿದ್ರಿ ಅಂತ ನೀವೇ ಹೇಳ್ತಿದ್ದೀರಲ್ವ? ಅತಿ ಶೀಘ್ರದಲ್ಲೇ ನೀರು ಬತ್ತತಕ್ಕಂಥ ಸಾಧ್ಯತೆಗಳ ಬಗ್ಗೆನೂ ಆ ಥರದ ಒಂದು ಬೆಳವಣಿಗೆಗಳು ಸೂರ್ಯನಲ್ಲಿ ಆಗ್ತಾ ಇದೆ. ಅದರ ಬಗ್ಗೆ ಬೇಕಾದಷ್ಟು ಪ್ರೋಗ್ರಾಮ್ಸ್ಗಳನ್ನ ವಿಜ್ಞಾನ ವಿಶೇಷ ಕಾರ್ಯಕ್ರಮದಲ್ಲೇ ಕವರ್ ಮಾಡಿದ್ದಾರೆ. ಸೂರ್ಯನಲ್ಲಿ ಆಗ್ತಿರ್ತಕ್ಕಂಥ ಬದಲಾವಣೆಗಳ ಬಗ್ಗೆ ದಯಮಾಡಿ ನಿಮ್ಮ ಇಂಟರ್ನೆಟ್ ಹತ್ರ ಕೂತ್ಕೊಂಡು ಪ್ರೋಗ್ರಾಮ್ಸ್ಗಳ ಬಗ್ಗೆ ಮಾಹಿತಿ ಬೇಕಾದ್ರೆ ಕೊಡ್ತೀನಿ ಮುಂದಿನ ಎಪಿಸೋಡಲ್ಲಿ. ಅದನ್ನು ಒಡೆದು ಕೂತು ಕೂತ ಜಾಗದಲ್ಲೇ ಅಧ್ಯಯನ ಮಾಡಿ ನೋಡಿ. ಬರೀ ನಾನು ಹೇಳೋದೇ ಕೇಳಬೇಡಿ, ನೀವು ಕಣ್ತೆರೆದು ಓದಿ ನೋಡಿ, ನಿಮಗೆ ಉತ್ತರ ಖಂಡಿತ ಸಿಗುತ್ತೆ.
ನಮ್ಮ ಮತ್ತೊಂದು ಕಮೆಂಟು, ಪ್ರಕೃತಿ ನಾವಾಗೆ ನಾವು ಹಾಳು ಮಾಡಿದ್ದೀವಿ, ಯಾವತ್ತೋ ಒಂದು ದಿವಸ ಪ್ರಳಯ ಆಗುತ್ತೆ, ಆದರೆ ಅದಕ್ಕಿಂತ ಮುಂಚೆ ಯಾವತ್ತಾಗುತ್ತೆ, ಯಾವ ದಿನಾಂಕ ಆಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಆದರೂ ಕೂಡ ಅದ್ರ ಮುಂಚೆನೇ ನೀವೆಲ್ಲ ಹೇಳಿ ಶಾಂತಿನ ಮತ್ತು ಸಾಮರಸ್ಯವನ್ನು ಕದಡ್ತಾ ಇದ್ದೀರಾ.
ಯಾರ ಶಾಂತಿ ನೆಮ್ಮದಿಯನ್ನು ಕೂಡ ಕದಡತಕ್ಕಂಥ ಉದ್ದೇಶಕ್ಕಾಗಿ ಇಲ್ಲಿ ಕೂತು ನಾವು ಮಾತಾಡ್ತಿರೋದಲ್ಲ. ಈ ಥರದ ಸಂದೇಶಗಳನ್ನು ಕೊಟ್ಟು ಈ ಥರದ ಸನ್ ಭಕ್ತ ವೃಂದವನ್ನು ಸೃಷ್ಟಿ ಮಾಡಿಕೊಂಡು ನಿಮಗೆ ಪರಿಹಾರವನ್ನು ನಾನು ಕೊಡ್ತೀನಿ, ನನ್ನ ಬಂದು ಅಪ್ರೋಚ್ ಮಾಡಿರಿ, ನನಗೆ ನನ್ನ ಅಕೌಂಟ್ಗೆ ಇಷ್ಟು ಅಮೌಂಟು ನೀವು ಇದನ್ನು ಕೇಳಿ ತಿಳ್ಕೊಳ್ಳೋದಕ್ಕಾಗಿ ಇಷ್ಟು ಅಮೌಂಟ್ ಹಾಕಿ ಅಂತ ಸಂಪಾದನೆಗೇನು ಕೂತಿಲ್ಲ. ನಾವು ಒಂದು ಸಣ್ಣ ಪುಟ್ಟ ವ್ಯವಹಾರ ಮಾಡ್ಕೊಂಡು ಬದುಕ್ತಾ ಇದ್ದೀವಿ. ಪ್ರಕೃತಿಲಿ ಆಗ್ತಿರ್ತಕ್ಕಂಥ ಬದಲಾವಣೆಗಳನ್ನು ಗಮನಿಸಿ ಈ ವ್ಯತ್ಯಾಸಗಳು ಈ ಥರ ಆಗತ್ತೆ, ಅದನ್ನು ಆಗದ ಹಾಗೆ ಎಲ್ಲರೂ ಕೈ ಜೋಡಿಸಿ ಪ್ರಕೃತಿ ಪರಿಸರವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಕರೆ ಕೊಡ್ತಾ ಇದ್ದೀವಿ ಹೊರತು ಬೇರೆಯವರು ಇದು ಮಾಡ್ದಂಗೆ ಎಷ್ಟೋ ಜನ ಇವತ್ತು ಆನೆಗಳ ಮೇಲೆ ಕುದುರೆಗಳ ಮೇಲೆ ಓಡಾಡ್ತಾ ಇದ್ದಾರೆ. ನಿನ್ನೆ ಮೊನ್ನೆಗೆ ಹೆಸರೇ ಇಲ್ದಿದ್ದಂಥ ಇವರು ಜ್ಯೋತಿಷ್ಯ ಶಾಸ್ತ್ರ ಇಂಥದ್ರ ಹೆಸರಲ್ಲಿ ಕೋಟಿಗಳು ಕೋಟಿಗಳು ಸಂಪಾದನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸತ್ಯ ಹೇಳತ್ತಪ್ಪ, ಅವ್ರ ಮಾತು ಕೇಳ್ತೀರಾ? ನಾವು ಹೇಳ್ತಕ್ಕಂಥ ಸತ್ಯ ನಿಮಗೆ ರುಚಿಸಲ್ವಾ? ಸತ್ಯ ಯಾವತ್ತೂ ಕಹಿನೇ. ಅದಕ್ಕಾಗಿ ಇವತ್ತು ಏನಾಗ್ತಿದೆ ಅಂತಕ್ಕಂಥದರ ಮಾಹಿತಿಯನ್ನು ನಿಮಗೇನು ಕೊಡ್ತಾ ಇದೆ ಅದನ್ನು ಅರ್ಥ ಮಾಡಿಕೊಂಡು ಪ್ರಕೃತಿ ಪರಿಸರವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ದಿಕ್ಕಲ್ಲಿ ಪ್ರಯತ್ನ ಮಾಡ್ತಾ ಹೋಗ್ರಿ. ಅಪಾಯವನ್ನು ಮುಂದಕ್ಕೆ ತಳ್ಬೋದು, ಏನೂ ಆಗಲ್ಲ. ಎಷ್ಟೋ ಸಂದರ್ಭದಲ್ಲಿ ವಿಜ್ಞಾನಿಗಳು ಹೇಳಿರ್ತಕ್ಕಂಥ ಅಂಕಿಅಂಶಗಳೇ ಮಾತುಗಳೇ ಇವತ್ತಿಗೂ ಕರೆಕ್ಟಾಗಿ ಹೇಳಿದ ಸಮಯಕ್ಕೆ ಆಗಿಲ್ಲ, ಆಗ್ತಾ ಇಲ್ಲ. ಎರಡು ಸಾವಿರದ ಹದಿನಾಲ್ಕು ಮಾರ್ಚ್ ಇಪ್ಪತ್ತೊಂದಕ್ಕೆ ಕ್ಷುದ್ರಗ್ರಹ ಬಂದು ಭೂಮಿಗೆ ಹೊಡಿತದೆ ಅಂತ ಹೇಳಿದವರೇ ವಿಜ್ಞಾನಿಗಳು. ಹದಿನಾಲ್ಕಕ್ಕಾಗಲಿಲ್ಲ, ಹತ್ತೊಂಬತ್ತಕ್ಕೆ ಹೋಯ್ತು, ಹತ್ತೊಂಬತ್ತಕ್ಕಾಗಲಿಲ್ಲ, ಇಪ್ಪತ್ತೊಂದು ಅಂದರು, ಇಪ್ಪತ್ತೊಂದಕ್ಕಾಗಲಿಲ್ಲ, ಈಗ ಇಪ್ಪತ್ತೊಂಬತ್ತು ಹೊರಟಿದ್ದಾರೆ. Apophis triple nine four two ಅಂತಕ್ಕಂಥ ಒಂದು ಕ್ಷುದ್ರಗ್ರಹ ಇಪ್ಪತ್ತೊಂಬತ್ತಕ್ಕೆ ಬಂದು ಅಪ್ಪಳಿಸೇ ಅಪ್ಪಳಿಸುತ್ತೆ ಅಂತ ಈಗ ನಿಖರವಾಗಿ ಹೇಳೋದಕ್ಕೆ ಹೊರಟಿದ್ದಾರೆ. ಅದು ಅಲ್ಲದೆ ಸೌರಮಂಡಲದ ಯಾವುದೋ ಒಂದು ಮೂಲೆಯಲ್ಲಿ ಅಸ್ಪಷ್ಟವಾಗಿ ಮಂಕು ಮಂಕಾಗಿ ಕಾಣ್ತಿದ್ದಂತಹ ಒಂದು ಧೂಮಕೇತು ಇಪ್ಪತ್ತು ವರ್ಷಗಳ ಹಿಂದೆ ಈಗ ಸ್ಪಷ್ಟವಾಗಿ ಗೋಚರ ಆಗೋದಕ್ಕೆ ಶುರುವಾಗಿದೆ, ಕಾಣಕ್ಕೆ ಶುರುವಾಗಿದೆ. ಅತಿ ಶೀಘ್ರದಲ್ಲಿ ಜನಸಾಮಾನ್ಯರಿಗೂ ಕಾಣುವ ದಿಕ್ಕಲ್ಲಿ ಆ ಒಂದು ಧೂಮಕೇತು ಹತ್ತಿರಕ್ಕೆ ಬಂದಂಗೆಲ್ಲನೂ ಭೂಮಿಯ ಮೇಲೆ ಉತ್ಪಾತಗಳು ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದೇ ವಿಜ್ಞಾನಿಗಳ ವಾದ ಕೂಡ. ಅದಕ್ಕೆ ಕಾರಣ ಏನು ಅನ್ನೋದನ್ನು ವಿವರಿಸಿ ಹೇಳಿದ್ದಾರೆ. ಇದನ್ನು ಹೇಳಿದ ಮಾತ್ರಕ್ಕೆ ಭಯ ಹಿಡಿಸೋದು ಹೆಂಗಾಗತ್ತೆ? ಸತ್ಯ ಹೇಳೋದೇ ತಪ್ಪ?
ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ I C ಯುನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಆ ಇದಕ್ಕೆ ತಾವು ಸಹಾಯ ಮಾಡಿ.